ಕೋಲಾರ ವಿಧಾನಸಭಾ ಕ್ಷೇತ್ರದ ವೇಮಗಲ್ ಮತ್ತು ಕುರುಗಲ್ ಪಟ್ಟಣ ಪಂಚಾಯಿತಿಯ ವಾರ್ಡ್ ನಂಬರ್ 2ರ ಪ್ರಬಲ ಆಕಾಂಕ್ಷಿಯಾದ ರೈತಪರ ಹೋರಾಟಗಾರ, ರಾಜ್ಯ ಯುವ ಘಟಕದ ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸುತ್ತಿದ್ದ, ಜನಪರ ಕಾರ್ಯಗಳನ್ನು ಮಾಡುತ್ತಿದ್ದ ಕೆಎಸ್ ರಾಮಾನುಜಂರವರು ಇದೀಗ ರಾಜಕೀಯಕ್ಕೆ ಪಾದಾರ್ಪಣೆ ಮಾಡುತ್ತಿದ್ದು, ಕಲ್ವಮಂಜಲಿ ರಾಮಶಿವಣ್ಣ ಎಂದು ಜನರ ಮನಸ್ಸಿನಲ್ಲಿ ಹೆಸರುವಾಸಿಯಾಗಿದ್ದಾರೆ. ಇನ್ನು ಇವರ ತಾಯಿಯಾದ ನಾಗವೇಣಿಯವರು ಮಂಡಳ ಪಂಚಾಯಿತಿ ಸದಸ್ಯರಾಗಿದ್ದು, ತಂದೆ ಶಿವಣ್ಣನವರು ಗ್ರಾಮ ಪಂಚಾಯಿತಿ ಸದಸ್ಯರಾಗಿ ಹೋರಾಟಗಾರರಾಗಿ ಕಾರ್ಯನಿರ್ವಹಿಸಿದ್ದು, ಇವರ ತಾತ ಚಿಕ್ಕ ಹನುಮಪ್ಪನವರು ಹಿರಿಯ ಸ್ವಾತಂತ್ರ್ಯ ಹೋರಾಟಗಾರರಾಗಿ ಕಾರ್ಯನಿರ್ವಹಿಸಿದ್ದಾರೆ. ಇವರೆಲ್ಲರ ಸ್ಫೂರ್ತಿಯಿಂದ ಇದೀಗ ಶಿವಣ್ಣನವರು ಹಲವಾರು ಜನಪರ ಕಾರ್ಯಗಳನ್ನು ಮಾಡಿಕೊಂಡು ಬಂದಿದ್ದಾರೆ. ಈ ಕುರಿತು ಮಂಜಲಿ ಶಿವಣ್ಣನವರು ಮಾತನಾಡಿದ್ದು, ಎಲ್ಲ ವರ್ಗದ ಜನರಿಗೂ ತಮ್ಮ ಸ್ವಂತ ಮನೆಯ ಜಾಗದಲ್ಲಿ ಸ್ಮಶಾನದ ವ್ಯವಸ್ಥೆಗಾಗಿ ಜಾಗವನ್ನ ರಿಸರ್ವ್ ಮಾಡಿಕೊಟ್ಟಿದ್ದೇವೆ. ಹಾಗೆ ಹಲವಾರು ಬಡ ರೈತ ಪರ ಕೆಲಸಗಳನ್ನ ಮಾಡಿಕೊಂಡು ಬಂದಿದ್ದೇವೆ. ಹಲವಾರು ಹೋರಾಟಗಳನ್ನ ಮಾಡಿ ನೀರಿನ ವ್ಯವಸ್ಥೆ, ವಿದ್ಯುತ್ ವ್ಯವಸ್ಥೆಯನ್ನ ಮಾಡಿಕೊಟ್ಟಿದ್ದೇವೆ. ಹೀಗೆ ಅಧಿಕಾರ ಇಲ್ಲದೆ ಹಲವಾರು ಕಾರ್ಯಗಳನ್ನ ಮಾಡಿಕೊಂಡು ಬಂದಿದ್ದೇವೆ ಎಂದು ಹೇಳಿದರು. ಇನ್ನು ರಾಜಕೀಯಕ್ಕೆ ಸೇರ್ಪಡೆಯ ಕುರಿತು ಕಲ್ವಮಂಜಲಿ ರಾಮಶಿವಣ್ಣನವರು ಮಾತನಾಡಿದ್ದು, ನನ್ನ ಉಸಿರಿನಲ್ಲಿ, ಹೆಸರಿನಲ್ಲಿ ನಮ್ಮ ಕ್ಷೇತ್ರದ ಹೆಸರನ್ನ ತುಂಬಿಕೊಂಡಿದ್ದೇನೆ. ಮತದಾರರು, ಹಿತೈಷಿಗಳು, ಹಲವಾರು ಹಿರಿಯ ಮುಖಂಡರುಗಳ ಆಶೀರ್ವಾದದಿಂದ ಈ ಬಾರಿ ವೇಮಗಲ್ ಮತ್ತು ಕುರುಗಲ್ ಪಟ್ಟಣ ಪಂಚಾಯಿತಿ ಚುನಾವಣೆಗೆ ನಿಂತುಕೊಳ್ಳಬೇಕೆಂಬ ಆಶಯದಿಂದ ಆಕಾಂಕ್ಷಿಯಾಗಿದ್ದೇನೆ. ಆದರೆ ಟಿಕೆಟ್ ವಿಚಾರವಾಗಿ ಹೈಕಮಾಂಡ್ ಮತ್ತು ಹಿರಿಯ ಮುಖಂಡರ ತೀರ್ಮಾನಕ್ಕೆ ನಾನು ಬದ್ಧನಾಗಿರ್ತೇನೆ ಎಂದು ಹೇಳಿದರು. ಇನ್ನು ಈ ಕ್ಷೇತ್ರವು ಅಭಿವೃದ್ಧಿಯಲ್ಲಿ ಸ್ವಲ್ಪ ಹಿಂದುಳಿದಿರುವುದರಿಂದ ರಾಮ ಶಿವಣ್ಣನವರು ಈ ಕ್ಷೇತ್ರದಲ್ಲಿ ಗೆದ್ದರೆ ಅಭಿವೃದ್ಧಿ ಕಾರ್ಯಗಳು ಆಗಬಹುದು ಎಂದು ಜನರು ಸಹ ಯೋಚನೆ ಮಾಡ್ತಾ ಇದ್ದಾರೆ.
ನನ್ನ ಊರಿಗೆ ಸಂಬಂಧಪಟ್ಟಂಥದ್ದು. ಇವತ್ತು ಕಲ್ವಾ ತಿಪ್ಪನಹಳ್ಳಿಗೆ ಸಂಬಂಧಪಟ್ಟಂಥ 7 ಎಕರೆ 20 ಗುಂಟೆ ನನಗೆ ಕರುವು ಮಾಡಿಸಿ, ನಾನೇ ಖುದ್ದಾಗಿ ನಮ್ಮೆಲ್ಲ ಖುದ್ದಾಗಿದ್ದು, ಇವತ್ತು ದನ ಕರು ಮೇಯೋದಕ್ಕೆ ಜಾಗ ಮಾಡಿಕೊಟ್ಟಿದ್ದು.
ಅದೇ ರೀತಿಯಾಗಿ ಜನರ ಆಶೀರ್ವಾದ ನನ್ನ ಮೇಲೆ ಖಂಡಿತವಾಗಿಯೂ ಇರುತ್ತದೆ ಎಂಬ ನಂಬಿಕೆಯಿಂದ ಈ ಬಾರಿ ಚುನಾವಣೆಯಲ್ಲಿ ಸ್ಪರ್ಧಿಸುತ್ತಿದ್ದೇನೆ ಎಂದು ಹೇಳಿದರು.
ನನ್ನ ಹೆಸರು ಕಲುವಮಂಜಲಿ ರಾಮಶಿವಣ್ಣ ಅಂತಾರೆ. ನನ್ನ ಮೂಲ ಹೆಸರು KS Ramanujam ಅಂತೇಳಿ. ನನ್ನನ್ನು ಪರಿಚಯ ಜನ ಮಾಡಿದ್ದು ಕಲುವಮಂಜಲಿ ರಾಮಶಿವಣ್ಣ ಅಂತಲೇ ಕರೆಯೋದು. ನಾನು ರೈತಪರ ಹೋರಾಟಗಾರನಾಗಿ, ರಾಜ್ಯ ಯುವ ಘಟಕದ ಅಧ್ಯಕ್ಷರಾಗಿ ಕೆಲಸ ಮಾಡ್ತಾಯಿದ್ದೀನಿ. ನನ್ನ ಹೆಸರಲ್ಲೂ, ನನ್ನ ಉಸಿರಲ್ಲೂ, ನನ್ನ ಬದುಕಲ್ಲೂ, ಪ್ರತಿ ಇದರಲ್ಲೂ ಕೂಡ ಕಲುವಮಂಜಲಿ ಅಂತ ಸೇರಿಸ್ಕೊಂಡಿದ್ದೀವಿ. ಈಗ ಹೊಸದಾಗಿ ಬೆಟ್ಟಾಸ್ಪುರ ಸೇರಿಸ್ಕೊತಾ ಇದ್ದೀನಿ. ನನ್ನ ಮುಂದಿನ ದಿನಗಳಲ್ಲಿ ನನ್ನನ್ನು ಕಲುವಮಂಜಲಿ ಬೆಟ್ಟಾಸ್ಪುರ ರಾಮಶಿವಣ್ಣ ಅಂತಲೇ ನಾನು ಮುಂದಿನ ದಿನಗಳಲ್ಲಿ ನನ್ನ ಹೆಸರು ಮುಂದೆ ಹೋಗ್ತದೆ ಮೇಡಮ್. ರಾಜಕಾರಣಕ್ಕೆ ಪ್ರೇರೇಪಣೆ ಜನ, ಮತದಾರರು.
ಬೆಟ್ಟಾಸ್ಪುರ ಮಂಜಲಿ ಮತದಾರರು, ನನ್ನ ಹಿತೈಷಿಗಳು, ರಾಜಕಾರಣಿಗಳು, ಮತ್ತು JDS ಪಕ್ಷದ CMR ಶ್ರೀನಾಥಣ್ಣವರು, ಇಂಚರ ಗೋವಿಂದರಾಜಣ್ಣವರು, ಬನಕನಹಳ್ಳಿ ನಟರಾಜಣ್ಣವರು ಇರ್ಬೋದು, ಮಲ್ಲೇಶ್ ಬಾಬಣ್ಣವರು MP ಅವರು ಇರ್ಬೋದು, JDS ಪಕ್ಷದ ಜಿಲ್ಲಾಧ್ಯಕ್ಷರಂತ ವೆಂಕಟಶಿವರೆಡ್ಡಿ ಅವರು ಇರ್ಬೋದು, ಪಕ್ಷದ ಎಲ್ಲ ಮುಖಂಡರುಗಳು, ಈ ಭಾಗದಲ್ಲಿರ್ತಕ್ಕಂಥ ಅಮರೇಂದ್ರ ಅವರು ಇರ್ಬೋದು, ವಲೇರಳ್ಳಿ ಅಶೋಕ್ ಅವರು ಇರ್ಬೋದು, ಇನ್ನೂ ಸುಮಾರು ಜನ ಸ್ನೇಹಿತರು, JDS ಮುಖಂಡರುಗಳು, ಪುರಳ್ಳಿ ಸೀನಣ್ಣವರು ಇರ್ಬೋದು. ಈ ಪಟ್ಟಿ ಹೇಳ್ತಾ ಹೋದರೆ ಸುಮಾರು ಜನ ಲೀಡರ್ಗಳು ಸಂಪರ್ಕ ಮಾಡಿ ಅವರ ಒಂದು ಇದು ಮಾಡಿ ಆಕಾಂಕ್ಷೆ ಹಾಗೂ ಹೈಕಮಾಂಡ್ ಯಾರಿಗೆ ತೀರ್ಮಾನ ಆಗುತ್ತೋ ನೋಡೋಣ. ಒಂದು ಕಡೆ ಬೆಟ್ಟಾಸ್ಪುರದಲ್ಲಿ JCP Ramu ಅಂತ ಇದ್ದಾರೆ. ಇಲ್ಲಿ ನಾವು ಮಂಜಲಿಯಲ್ಲಿ ನಾನು ಕೂಡ ಆಕಾಂಕ್ಷಿಯಾಗಿದ್ದೀನಿ. ನನ್ನ ತಂದೆಯವರು ಗ್ರಾಮ ಪಂಚಾಯಿತಿ ಮೆಂಬರ್ ಆಗಿದ್ದಾಗ ಕೂಡ ಕಲ್ವ, ಮಂಜಲಿ, ಚಿಕ್ಕಲ್ಲಬ್ಬೆ ಮೂರೂರು ಒಟ್ಟಿಗೆ ಇದ್ದಂಥ ಎಲ್ಲ ಚುನಾವಣೆಗಳು ನೋಡಿದ್ದೀವಿ. ಅಲ್ಲಿ ಕೂಡ ನಮ್ಮ ಹಿತೈಷಿಗಳಿದ್ದಾರೆ. ಮಂಜಲಿಯಲ್ಲಿ ನಾನು ಮದುವೆ ಆಗಿರೋದ್ರಿಂದ, ನಾನು ಅಲ್ಲೇ ಮಂಜಲಿ ಶಾಲೆಯಲ್ಲಿ ಓದಿರೋದ್ರಿಂದ, ಈಗ ನನ್ನ ಹೆಸರು ಕಲ್ವ ಮಂಜಲಿ ಅಂತ ನಾನು ಈಗ ಚುನಾವಣೆಗೆ ನಾನು ಸೇರಿಸ್ಕೊಂಡಿರೋದಲ್ಲ. ನಾನು ಸುಮಾರು ಹುಟ್ಟು ಹೋರಾಟಗಾರನಾದ್ರಿಂದ ಕಲ್ವ ಮಂಜಲಿ ರಾಮಶಿವಣ್ಣ ಅಂತ ಇದ್ದೀವಿ. ಈ ಅಭಿವೃದ್ಧಿಯಲ್ಲಿ ಹಿಂದೆ ಉಳಿದಿರೋದ್ರಿಂದ ಏನಾದರೂ ಅವಕಾಶ ಜನ ಮಂಜಲಿ ಗ್ರಾಮಸ್ಥರಿರ್ಬೋದು, ಮತದಾರರಿರ್ಬೋದು ಅಥವಾ ಬೆಟ್ಟಸ್ಪುರ ಮತದಾರರಿರ್ಬೋದು. ಯಾಕಂದರೆ ನನ್ನ ಕೆಲಸಗಳು ಕಾರ್ಯಗಳು ಜನ ನೋಡಿದ್ದಾರೆ, ಹತ್ತಿರದಿಂದ ನೋಡಿದ್ದಾರೆ. ರಾಮಶಿವಣ್ಣ ಕೊಟ್ಟರೆ ಟೇಬಲ್ ಗುದ್ದಿ ಕೆಲಸ ಮಾಡಿಸ್ಕೊಂಡು ಬರೋಂಥ ಶಕ್ತಿ ಇದೆ, ಅಭಿವೃದ್ಧಿ ಕಾಣ್ಬೋದು ಅಂತೇಳಿ ಜನ ಯೋಚನೆಯೂ ಮಾಡ್ತಾಯಿದ್ದಾರೆ. ಜನರ ಆಶೀರ್ವಾದ ನನ್ನ ಮೇಲೆ ಮಾಡ್ತಾರೆ ಅನ್ನೋ ನಂಬಿಕೆಯಿಂದ ನಾನೀಗ ಅಲ್ಲಿ ಕಂಟೆಸ್ಟ್ ಮಾಡ್ತಾಯಿದ್ದೀನಿ.
ಸರ್, ತಾವು ಹೋರಾಟಗಾರರು ಅಂತ ಹೇಳ್ತೀರಾ, ರಾಜಕೀಯ ನಿಮಗೆ ಸಮಂಜಸವಾಗಿ ನಿಭಾಯಿಸೋಕ್ಕಾಗುತ್ತಾ ಸರ್?
ಹೋರಾಟ ಅಂತಂದಾಗ ನಾವು ಪಕ್ಷಾತೀತವಾಗಿ, ನಾವು ಯಾವುದೇ ಪಕ್ಷ ಅಧಿಕಾರದಲ್ಲಿದ್ದಾಗ ರೈತರ ಬಗ್ಗೆ ಅಥವಾ ಸಾರ್ವಜನಿಕರ ಬಗ್ಗೆ, ನೊಂದಂಥ ಮಹಿಳೆಯರ ಬಗ್ಗೆ, ವಿದ್ಯಾರ್ಥಿಗಳ ಬಗ್ಗೆ, ಯುವಕರ ಬಗ್ಗೆ, ಉದ್ಯೋಗದ ಸಮಸ್ಯೆಗಳ ಬಗ್ಗೆ, ಇದೆಲ್ಲ ಸಮಸ್ಯೆಗಳು ಇದ್ದಾಗ ನಾವು ಹೋರಾಟ, ನಾವು ಪಕ್ಷಾತೀತವಾಗಿ ನಾವು ಒತ್ತಡ ಹೇರಲೇಬೇಕಾಗ್ತದೆ. ನಾನು ಅದರಲ್ಲಿ ಹಿಂದೆ ಹೋಗುವಂಥ ಪ್ರಶ್ನೆಯೇ ಇಲ್ಲ. ನಾನು ಹೋರಾಟಗಾರನಾಗಿರೋದ್ರಿಂದ ಪಕ್ಷ ಯಾವುದೇ ಇದ್ದರೂ ಕೂಡ ಜನರ ಸಮಸ್ಯೆಗಳಿಗೆ ಸ್ಪಂದಿಸುವಂಥ ಕೆಲಸ ನಾನು ಮಾಡೇ ಮಾಡ್ತೀನಿ. ನಾನು ಅದರಿಂದ ಹಿಂದೆ ಸರಿಯೋ ಪ್ರಶ್ನೆ ಇಲ್ಲ.